ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗದಲ್ಲಿ ಆಹಾರದಲ್ಲಿ ಕ್ಷೇತ್ರಶುದ್ಧಿಯ ಪ್ರಭಾವವೇನು ಎಂದು ತಿಳಿಯೋಣ. ಇದರ ಹಿಂದಿನ ಸಂಚಿಕೆಯಲ್ಲಿ ನಾವು ದ್ರವ್ಯಶುದ್ಧಿಯ ಪರಿಣಾಮವನ್ನು ತಿಳಿದುಕೊಂಡಿದ್ದೇವೆ. ಈಗ ಕ್ಷೇತ್ರಶುದ್ಧಿಯ ಪರಿಣಾಮ ಏನು ಎಂದು ತಿಳಿಯೋಣ. ರಾತ್ರಿಯಲ್ಲಿ ಯಾವುದೇ ಸ್ಥಾನದಲ್ಲಿ ಆಹಾರವನ್ನು ಸಿದ್ಧಪಡಿಸಲಿ, ಆ ಸ್ಥಾನವು ಜೀವಾಣುಗಳಿಂದ ತುಂಬಿರುತ್ತದೆ. ಯಾವ ಕ್ಷೇತ್ರದಲ್ಲಿ ಎಂತಹ ಕರ್ಮವರ್ಗಾಣೆಗಳಿರುತ್ತವೆ ಅಲ್ಲಿ ವಾಸಿಸುವ ಜೀವಿಗಳ ಪರಿಣಾಮವು ಅದರಂತೆಯೇ ಇರುತ್ತದೆ ಎಂಬುದು ಸತ್ಯ ವಚನವಾಗಿದೆ. ಶ್ರವಣಕುಮಾರನ ಕತೆ ಬಹಳ ಪ್ರಾಚೀನವಾದದ್ದು. ಶ್ರವಣಕುಮಾರ ತನ್ನ ಕುರುಡ ತಂದೆ ತಾಯಿಗಳನ್ನು ಎರಡು ಬುಟ್ಟಿಗಳಲ್ಲಿ ಕುಳ್ಳಿರಿಸಿ ಹೊತ್ತುಕೊಂಡು ತೀರ್ಥಯಾತ್ರೆ ಮಾಡಿಸಲು ಹೋಗುತ್ತಿದ್ದನು. ಹೀಗೆ ಯಾತ್ರೆ ಮಾಡಿಸುತ್ತಾ ಒಂದು ನದಿಯ ದಡದಲ್ಲಿ ತಂದೆ ತಾಯಿಗಳನ್ನು ಒಂದು ಮರದ ಕೆಳಗೆ ಇಳಿಸಿದನು. ಆಗ ಶ್ರವಣಕುಮಾರನ ಪರಿಣಾಮವು ಹಾಳಾಗತೊಡಗಿತು. ಅವನು ತಂದೆ ತಾಯಿಗಳಿಗೆ ಅಪಶಬ್ದಗಳನ್ನು ಆಡಲು ಆರಂಭಿಸಿದ.
ಆಗ ತಂದೆ ಕೇಳುತ್ತಾನೆ, ಮಗು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ? ಮಗ ಸ್ಥಳದ ಪರಿಚಯ ಮಾಡಿಸಿದ. ಅದಕ್ಕೆ ತಂದೆ ಹೇಳುತ್ತಾರೆ, ಮಗು, ನೀನು ನಮ್ಮ ಮೇಲೆ ಬಹಳ ಉಪಕಾರ ಮಾಡಿದ್ದೀಯಾ, ದಯವಿಟ್ಟು ಇನ್ನೊಂದು ಸ್ವಲ್ಪ ಸಹಾಯ ಮಾಡು. ನಮ್ಮನ್ನು ದಯಮಾಡಿ ಆ ನದಿಯ ಆಚೆ ದಂಡೆಗೆ ಕರೆದುಕೊಂಡು ಹೋಗು, ಆ ಕಡೆಗೆ ತಲುಪಿಸು ಎಂದನು. ಆಗ ಮಗನು ಅವರನ್ನು ಆಚೆ ದಂಡೆಗೆ ತಲುಪಿಸಿದೊಡನೆ ಪಶ್ಚಾತ್ತಾಪದ ಕಣ್ಣೀರು ಸುರಿಯತೊಡಗಿದನು. ಅವನು ತಂದೆಗೆ, ನನ್ನಿಂದ ಬಹಳ ಅಪರಾಧವಾಯಿತು, ನನ್ನನ್ನು ಕ್ಷಮಿಸಿ ಹಾಗೂ ಇಂತಹ ಪರಿಣಾಮ ಯಾವ ಕಾರಣದಿಂದ ಆಯಿತು ಎಂದು ಕೇಳಿದನು. ಆಗ ತಂದೆ ಹೇಳುತ್ತಾರೆ, ಪೂರ್ವದಲ್ಲಿ ಪರಶುರಾಮನು ತಂದೆ ತಾಯಿಗಳ ಕೊಲೆಯನ್ನು ಆ ಸ್ಥಾನದಲ್ಲಿ ಮಾಡಿದ್ದನು. ಅದರ ಪ್ರಭಾವ ಈಗಲೂ ಆ ಜಾಗದಲ್ಲಿ ಇದೆ ಎಂದನು. ಇದರಿಂದ ಸ್ಪಷ್ಟವಾಗುವುದು ಏನೆಂದರೆ, ಕ್ಷೇತ್ರದ ಪ್ರಭಾವ ಪ್ರಾಣಿಗಳ ಮೇಲೆ ಅವಶ್ಯಕವಾಗಿ ಬೀಳುತ್ತದೆ. ಕ್ಷೇತ್ರದ ಪ್ರಭಾವ ಪ್ರಾಣಿಗಳ ಮೇಲೆ ಮಾತ್ರವಲ್ಲ, ಆ ಸ್ಥಾನದಲ್ಲಿರುವ ಜಡ ವಸ್ತುಗಳ ಮೇಲೆಯೂ ಬೀಳುತ್ತದೆ. ಆದ್ದರಿಂದ ಆಹಾರ ತಯಾರು ಮಾಡುವ ಸ್ಥಾನವು ಬಹಳ ಶುದ್ಧವಾಗಿರಬೇಕು. ಏಕೆಂದರೆ ಅಲ್ಲಿ ಆಹಾರ ತಯಾರಾಗುತ್ತದೆಯೋ ಅಲ್ಲಿ ಹೊಗೆ ಹಾಗೂ ಉಷ್ಣತೆಯ ಕಾರಣದಿಂದ ಆ ಸ್ಥಾನವು ಜೀವಾಣುಗಳಿಂದ ರಹಿತ ಶುದ್ಧವಾಗಿರುತ್ತದೆ. ಮತ್ತು ಆ ಸ್ಥಾನದಲ್ಲಿ ಹೋದೊಡನೆ ಆಹಾರ ತಯಾರಿಸುವ, ಊಟ ಮಾಡುವ, ಮಾಡಿಸುವ ಭಾವನೆ ಉಂಟಾಗುತ್ತದೆ. ಬೇರೆ ಬೇರೆ ಕ್ಷೇತ್ರಗಳ ಪ್ರಭಾವ ಬೇರೆ ಬೇರೆಯಾಗಿರುತ್ತದೆ. ಉದಾಹರಣೆಗೆ, ಯಾವಾಗ ನಾವು ಅಡಿಗೆ ಮನೆಗೆ ಹೋಗುತ್ತೇವೆ, ಆಗ ನಮಗೆ ಊಟ ಮಾಡುವ, ಏನಾದರೂ ಕುಡಿಯುವ, ತಿನ್ನುವ ಎಂಬ ಭಾವನೆ ಬರುತ್ತದೆ. ನಾವೇ ವಿಶ್ರಾಂತಿ ಕೊಠಡಿಯನ್ನು ಪ್ರವೇಶಿಸಿದಾಗ ಆರಾಮ ಮಾಡುವ ಭಾವನೆಯಾಗುತ್ತದೆ. ಅತಿಥಿ ಗೃಹವನ್ನು ಪ್ರವೇಶಿಸಿದಾಗ ಬೇರೆ ಪರಿಣಾಮ ಉಂಟಾಗುತ್ತದೆ.
ಸ್ನೇಹಿತರೊಡನೆ ಸಿನಿಮಾ ಮಂದಿರಕ್ಕೆ ಹೋದಾಗ ಅಲ್ಲಿ ಭಾವನೆ ಬೇರೆಯಾಗಿರುತ್ತದೆ. ಶಾಲೆಯಲ್ಲಿರುವಾಗ ನಮ್ಮ ಭಾವನೆ ಬೇರೆ ಇರುತ್ತದೆ. ಮತ್ತು ತೀರ್ಥ ಕ್ಷೇತ್ರಗಳಿಗೆ ಹೋದಾಗ ಅಥವಾ ಮಂದಿರದಲ್ಲಿರುವಾಗ ನಮ್ಮ ಭಾವನೆ ಬೇರೆಯಾಗಿರುತ್ತದೆ. ಇಲ್ಲಿ ಚಿಂತಿಸಬೇಕಾದ ಮುಖ್ಯ ವಿಚಾರ ಏನೆಂದರೆ, ವ್ಯಕ್ತಿ ಒಬ್ಬನೇ, ಮನಸ್ಸು ಅದೇ, ಆದರೆ ಬೇರೆ ಬೇರೆ ಸ್ಥಳಗಳಲ್ಲಿ ವಿಚಾರಧಾರೆ ಬೇರೆ ಬೇರೆಯಾಗಿರುತ್ತದೆ. ಇದಕ್ಕೆ ಮೂಲ ಕಾರಣ ಕ್ಷೇತ್ರದ ಪ್ರಭಾವವಾಗಿದೆ. ಏಕೆಂದರೆ ಯಾವ ಸ್ಥಳದಲ್ಲಿ ಎಂತಹ ಪುದ್ಗಲ ವರ್ಗಾವಣೆಗಳು ಇರುತ್ತವೆ ಅಂತಹ ಪರಿಣಾಮ ಆ ಕ್ಷೇತ್ರಕ್ಕೆ ಬರುವ ಜೀವಿಗಳಲ್ಲಿ ಉಂಟಾಗುತ್ತದೆ. ಇದನ್ನು ಜೈನಾಚಾರ್ಯರು ಬಾಹ್ಯ ನಿಮಿತ್ತ ಎಂದಿದ್ದಾರೆ. ಆದ್ದರಿಂದ ಯಾವ ಸ್ಥಳದಲ್ಲಿ ಅಡಿಗೆ ಮಾಡಲಾಗುತ್ತದೆ ಮತ್ತು ಊಟ ಮಾಡಲಾಗುತ್ತದೆ ಆ ಕ್ಷೇತ್ರ ಶುದ್ಧ ಪ್ರಾಸುಕ ಅಂದರೆ ಜೀವಾಣುಗಳಿಂದ ರಹಿತವಾಗಿರಬೇಕು, ಸೂರ್ಯನ ಪ್ರಕಾಶದಿಂದ ಕೂಡಿರಬೇಕು. ಊಟ ತಿಂಡಿಯನ್ನು ಬೀದಿಗಳಲ್ಲಿ ಚಪ್ಪಲಿ ಬೂಟುಗಳನ್ನು ಹಾಕಿಕೊಂಡು ಹೋಟೆಲ್ಗಳಲ್ಲಿ, ವೃತ್ತಿಗಳಲ್ಲಿ, ಸಣ್ಣ ಸಣ್ಣ ರಸ್ತೆಗಳಲ್ಲಿ ನಿಂತು ಆಹಾರ ಮಾಡಬಾರದು. ಈ ಜಾಗದ ಪ್ರಭಾವ ಯಾವಾಗಲೂ ಅಶುದ್ಧವೇ ಇರುತ್ತದೆ. ಆ ಜಾಗದ ಪ್ರಭಾವ ಆಹಾರದ ಮೇಲೆ ಅವಶ್ಯಕವಾಗಿ ಬೀಳುತ್ತದೆ. ಆದ್ದರಿಂದ ಕ್ಷೇತ್ರದ ಪ್ರಭಾವ ಆಹಾರದ ಮೇಲೆ ಮತ್ತು ಆಹಾರದ ಪ್ರಭಾವ ನಮ್ಮ ಪರಿಣಾಮದ ಮೇಲೆ ಪೂರ್ಣವಾಗಿ ಆಗುತ್ತದೆ. ಆದ್ದರಿಂದ ಕ್ಷೇತ್ರಶುದ್ಧಿ ಬಹಳ ಅವಶ್ಯಕವಾಗಿ ಮಾಡಬೇಕು ಎಂದು ಇಲ್ಲಿ ತಿಳಿಸಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಕಾಲಶುದ್ಧಿಯ ಪರಿಣಾಮ ಏನು ಎಂದು ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.